ನಮಸ್ಕಾರ ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಯಾವ ವಾರ ಚಿನ್ನಿ? ಯಾವ ಡೇ ಇವತ್ತು? ಓಕೆ, ವೆಡ್ನೆಸ್ಡೇ ಇವತ್ತು. ಸೊ 12 ಗಂಟೆ, ಕರೆಕ್ಟ್ ಆಗಿ 12 ಗಂಟೆ ಆಗಿದೆ, ಬ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ನನ್ ಮಗನ್ ಬೇರೆ ಪೋಲಿಯೋ ಹಾಕ್ಸಿಲ್ಲ ನಾನು. ಅವನ್ಗೆ ತುಂಬಾ ನೆಗಡಿ ತುಂಬಾನೇ ಇತ್ತು, ಇವಾಗ್ಲೂ ಇದೆ. ಬಟ್ ಇವಾಗ ಒಂದ್ಸಲಿ 24 ಅಲ್ವಾ, ಹೋಗಿ ಹೇಳ್ತೀನಿ, ಕೇಳ್ತೀನಿ, ಹಾಕ್ತೀರಾ ಹೆಂಗೆ ಏನು ಅಂತ ಅನ್ಬಿಟ್ಟು. ಸೊ ಇವಾಗ ಅವನ ರೆಡಿ ಮಾಡಿಸ್ ಕೂರ್ಸಿದೀನಿ, ಇವಳನ್ನ ರೆಡಿ ಮಾಡಿಸ್ತೀನಿ. ಬನ್ನಿ, ಇವತ್ತಿನ ದಿವಸ ಹೇಗ್ ಹೋಗುತ್ತೆ ಅಂತ ನೋಡೋಣ, ಆಯ್ತಾ? ಚಿನ್ನಿ ಬಾಮ್ಮ. ನೋಡಿ, ಟೈಮು ಕರೆಕ್ಟ್ ಆಗಿ 12 ಗಂಟೆಗೆ ಸ್ಟಾರ್ಟ್ ಮಾಡ್ದೆ. ವೆದರು ಸ್ವಲ್ಪ ಬಿಸಿಲುನು ಇದೆ, ಚಳಿ ಚಳಿ ಇದೆ. ಬಿಸಿಲು ಕಡೆ ಹೋದ್ರೂನು ಚಳಿ ಅನ್ಸುತ್ ನೋಡಿ, ಆ ತರ ಇದೆ. ಕೆಲ್ಸಗಳು ತುಂಬಾ ಪೆಂಡಿಂಗ್ ಇದಾವೆ. ಇವಾಗ ನನ್ ಮಗಳು ರೆಡಿಯಾಗಿ ಕುತ್ಕೊಂಡು ಏನ್ ಮಾಡ್ತಿದ್ಯಾ ಚಿನ್ನಿ? ಕಲರಿಂಗ್. ನೋಡಿ, ಈ ತರ ಹಾಸಿಗೆ ಹಾಸ್ಕೊಂಡು. ಏನ್ ಮಾದು?
ಅದೆಲ್ಲ ಬುಕ್.
ಯಾವ್ದು?
ಹಳೇದು.
ಹಳೇದಾ? ತೋರ್ಸು, ಏನ್ ಬುಕ್ ಎತ್ಕೊಂಡಿದ್ಯಾ ಆಮೇಲೆ?
ಹಳೇದು.
ತೋರ್ಸಮ್ಮ.
ಹಳೇದು.
ಏನ್ ನಾನ್ ಏನಾದ್ರು ಬುಕ್ ಇಟ್ಟಿದ್ರೆ ಹಂಗಂಗೆ ಎತ್ಕೊಂಡ್ಬಿಡ್ತಾಳೆ, ಅದೊಂದ್ ಭಯ ನನ್ಗೆ.
ಅದೇ ಹಳೇದು ಇದು.
ನೋಡಿ, ಬ್ಯಾಗ್ ಏನ್ ಗತಿ ಮಾಡಿದ್ಯಾ? ಇದು ಯಾರ್ದು? ಟ್ಯೂಷನ್ ಅವ್ರದ್ದು ಬಿಡು, ಹೋಗಿ ಟ್ಯೂಷನ್ ಮಕ್ಳದ್ದು. ಸರಿ, ಆಟ ಆಡ್ತಾ ಇರು, ಬರ್ಕೊಂತ ಇರಮ್ಮ, ಆಯ್ತಾ? ಜಾಣ ನೀನು, ಆಯ್ತಮ್ಮ? ಕ್ರಯಾನ್ಸ್ ಎಲ್ಲ ನೀರ್ಗ್ ಹಾಕ್ಬಾರ್ದು, ಅದನ್ ಬುದ್ಧಿ ಮಾಡ್ತಾಳೆ. ಕ್ರಯಾನ್ಸ್ ಎಲ್ಲ ತೆಗ್ದು, ಸ್ಕೆಚ್ ಪೆನ್ ಎಲ್ಲ ತೆಗ್ದು ನೀರ್ಗ್ ಹಾಕ್ಬಿಡೋದು. ಏನ್ಮಾ? ವಾವ್ ಚಿನ್ನಿ, ಸೂಪರ್ ಚಿನ್ನಿ ನೀನು, ಜಾಣ ಜಾಣ.
ಇನ್ನು ಎಷ್ಟು ಚೆನ್ನಾಗಿ ಮಾಡ್ತೀನಿ.
ಮಾಡಮ್ಮ.
ಉತ್ತರ ಕಡೆ ತಗೊಳ್ಳಿದ್ದೀನಿ.
ಮಾಡು ಮಾಡು. ಇವಾಗ ಮಗನ್ನ ಕರ್ಕೊಂಡು ಪೋಲಿಯೋ ಡ್ರಾಪ್ಸ್ ಹಾಕ್ಸಕ್ಕೆ ಹೋಗೋಣ ಅಂತ ಅನ್ಬಿಟ್ಟು.
ಮಮ್ಮಿ, ನಾನೇ
ಓನಮ್ಮ, ನೀನು ಬಾ.
ತಗೊಳ್ಳಿ ಮಮ್ಮಿ ಅವರೇ ಬುದ್ಧಿ ತಂದೆ.
ಓಹೋ. ಇವಾಗ ಪೋಸ್ಟ್ ಆಫೀಸ್ ಇಂದ ಒಂದ್ ಕಾಲ್ ಬಂದಿತ್ತು ನೋಡ್ಸಿನಿ, ಮೈಕ್ ಎತ್ಕೋತಾವನ. ಐಡಿ ಕ್ರಿಯೇಟ್ ಮಾಡೋದು ಮತ್ತೆ ಬಾರ್ಕೋಡ್ ಎಲ್ಲ ಹೆಂಗ್ ಕೊಡ್ತಾರೆ ಅಂತ ಹೇಳ್ತೀನಿ ಅಂದಿದ್ದೆ, ಅದ್ ಆಮೇಲೆ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಇವ್ನ ಕರ್ಕೊಂಡ್ ಹೋಗ್ಬೇಕು, ಬರ್ತಾನೆ ಇಲ್ಲ ಈ ನನ್ ಮಕ್ಳು. ತುಂಬಾ ತರ್ಲೆಗಳು, ನನ್ಗಂತೂ ಹಿಂಸೆ ಇಕ್ತಾರೆ ನೋಡಿ. ಏನಾದ್ರೂ ಒಂದ್ ಮುಡ್ತಾರಲ್ಲ, ಏನಾದ್ರೂ ಒಂದು. ಹಾಕೋ ಹಾಕೋ ನೋಡಿ.
ಗುಂಡ.
ಏಯ್, ಕುಂಡುಂಗ್ ಹಾಕ್ಬಾರ್ದು ಚಿನ್ನಿ, ನೀನ್ ಹಾಕೋ. ಏ, ಅದ್ ಹುಡ್ಗಿರ್ದು. ನೋಡಿ ಎಷ್ಟು ತೀಟಗಳು ಮಾಡ್ತಾರೆ ಅಂದ್ರೆ ನನ್ಗೆ ಹಿಡ್ದು ಹಿಡ್ದು ತಲೆ ಎಲ್ಲ ಕೆಟ್ಟೋಗ್ಬಿಡ್ತದೆ. ಪ್ಯಾಂಟ್ ಹಾಕೋ ಬಾರ, ಪ್ಯಾಂಟ್ ಹಾಕೋ ಬಾ. ಸುಮ್ನಿರ್ ಚಿನ್ನಿ, ನೀನ್ ತಲೆ ಬಾಚ್ಕೋಸ್ ಚೆನ್ನಾಗಿ. ಇಲ್ಲೆಲ್ಲ ಕ್ಲಿಪ್ ಎಲ್ಲ ಹಾಕ್ತೀನಿ ನಾನು. ಮೊಬೈಲು.
ಆಮೇಲೆ ಎಲ್ಲಾರ್ಗು thank you ಹೇಳಮ್ಮ. ನಿನ್ ಬರ್ತಡೆಗೆ ತುಂಬಾ ಜನ ವಿಶ್ ಮಾಡಿದಾರೆ ನಿನ್ಗೆ. ಹೇಳಮ್ಮ, thank you every one ಹೇಳು.
Thank you everyone.
Thank you so much ಹೇಳಮ್ಮ. ಇವನ್ ನೋಡ್ರಿ ಬೊಬ್ಬೈಲು ಅನ್ಕೊಂಡು.
ಬಬ್ಬಲು.
ಇವಾಗ ಹೇಳು, ಕರೆಕ್ಟ್ ಆಗಿ ಹೇಳು. ಎಲ್ರಿಗೂ ತುಂಬಾ
ಎಲ್ರಿಗೂ ತುಂಬಾ
ಧನ್ಯವಾದಗಳು.
ಧನ್ಯವಾದಗಳು.
ಏನಕ್ಕೆ? ನಂಗೆ ತುಂಬಾ ವಿಶ್ ಮಾಡಿದೀರಾ ನೀವೆಲ್ಲ.
ಅಯ್ಯ.
ಹೇಳ್ಬೇಕು ನಿನ್ ಬಾಯಲ್ಲಿ, ವಿಶ್ ಮಾಡಿದೀರಾ, ಆಮೇಲೆ ಆಶೀರ್ವಾದ ಮಾಡಿದೀರಾ, thank you so much ಅನ್ನ.
Thank you so much.
Diya ತುಂಬಾ ಚೆನ್ನಾಗ್ ಕಾಣಿಸಿದಾಳೆ ಡ್ರೆಸ್ ಅಲ್ಲಿ ಅಂತೆಲ್ಲ ಕಮೆಂಟ್ ಮಾಡೋರ್ ಚಿನ್ನಿ.
ತೋರ್ಸು ನಂಗೆ.
ನಿಂಗೂ ಅದ್ ತೋರ್ಸಕ್ ಆಗಲ್ಲ, ನಿಂಗ್ ಓದಕ್ ಬರಲ್ಲ ಸುಮ್ನೆ. ಈಗ ನೀನ್ ದೊಡ್ಡವಳಾಗ್ತಿಲ್ಲ, ಅವಾಗ ಓದ್ಕೊ. ಈ ನನ್ ಮಗನ್ ನೋಡ್ರಿ. ಏ ನಡಿಯಲೇ.
ಮುದ್ದು ಮಮ್ಮಿದು.
ಚಿನ್ನಿ ನೀನು. ಸರಿ ಸರಿ ಆಯ್ತು ನಡಿ. ಇವಾಗ ಟೈಮ್ ಆಯ್ತಮ್ಮ, ಇವತ್ ಲಾಸ್ಟ್ ಪೋಲಿಯೋ ಡ್ರಾಪ್ಸ್ ಹಾಕೋದು. ಎಲ್ಲ ಬತ್ತೀನಿಲ್ಲ, ಅವ್ನು ಹೇಳ್ಕೊಂಬತ್ತೀನಿಲ್ಲ, ಫಸ್ಟ್ ಪ್ಯಾಂಟ್ ಹಾಕ್ತೀನಿ ಅವ್ನ್ಗೆ. ಇವಾಗ ಹಿಂಗೆ ಬತ್ತೀಯಾ? ಹಿಂಗೆ ಬತ್ತೀಯಾ ನೀನು?
ಬೇಡ ಕೂಡ.
ಹ್ಞೂ ಸರಿ, ಚೆನ್ನಾಗೈತೆ ಇದೇ ಸ್ಟೈಲ್ ಸಾಕಾ ಅಂದೆ.
ಹಾ.
ನಾನೇನ್ ಇನ್ನೂ ಚೆನ್ನಾಗ್ ಬಾಚಿಲ್ಲ. ಸರಿ, ಬಾಯ್ ಮಾಡ್ಬಿಡು.
ಬಾಯ್.
ಇವ್ನ್ ನೋಡ್ರಿ ಹೆಂಗ್ ಮಲ್ಗೋನೆ. ಯಾಂಶ್ ಯಾನ್ ಚಪ್ನಿ ಬಾಪ ಹೋಗಣ. ಆ ಬಾಯ ಯಾಕೆ ಬಾ ನೀನು, ನಿನ್ನೆ ಕರ್ಕೊಂಡೋಯ್ತಾ ಇರೋದು. ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಬಿಡು ಬಾಪ. ನನ್ ಮೊಬೈಲು ನೆಟ್ ಹಾಕ್ ಕೊಡ್ತೀನಿ ಅನ್ಕೊಂಡಿದೀರಾ? ಇಲ್ಲ, ಆಫ್ಲೈನ್ ಡೌನ್ಲೋಡ್ ಮಾಡಿರ್ತೀನಿ ಒಂದ್ 4 ABCD rhymes, ಅದನ್ನೇ ನೋಡಿದ್ದೇ ನೋಡ್ತಾ ಇರ್ತಾರೆ ಕುತ್ಕೊಂಡು.
ಏನ?
Rhymes ABCD net ಅಂದ್ರೇನೆ ಗೊತ್ತಿಲ್ಲ ನನ್ ಮಕ್ಳಿಗೆ ಇಬ್ರಿಗೂನು. ನಮ್ ಚಿನ್ನಿ ಏನ್ ನೋಡಲ್ಲ, ಇವ್ನ್ ಯಾವಾಗನ ಬೇಜಾರಾದಾಗ ಕೊಡು ಅಂತಾನೆ. ಓ ಆಗೋಯ್ತಪ್ಪ. ಕೊಡು ಅಕ್ಕಂಗ್ ಕೊಡ, ಅಕ್ಕಂಗ್ ಕೊಡು, ಅಕ್ಕಂಗ್ ಕೊಡು, ಹಾಕೊಡ್ತಾಳ, ಅಕ್ಕಂಗು ಬರುತ್ತೆ.
ಯಾವಾಗ್ಲೂ ನಿನ್ನೆ ಕೇಳ್ತಾರ.
ನೀನ್ ಈಸ್ಕೊಬಿಡ್ತೀಯ ಅಂತ ಅವನು.
ನಾನು ಈಸ್ಕೊಳ್ಳಲ್ಲ, ಒಂದ್ ಹಾಕ್ಬಿಟ್ಟು ಕೊಡ್ತೀನಿ.
ಕೊಡೋ, ಕೊಡಪ್ಪ. ನೋಡ್ದ, ಕೊಟ್ಟ. ಬಾ ಇವಾಗ ಎದೋಳು ಮೇಲೆ, ಸಾಕ್ ನೀನು ಎದೋಳು.
ಇದೇನದು? ಇಲ್ಲೋಡೆ ಇಲ್ಲೋಡೆ.
ನೋಡಿ ಹೋಗ್ತಾ ಇದೀವಿ. ಹಾಯ್ ಮಾಡ.
ಮಮ್ಮಿ.
ಗೊಣ್ಣೆ ಸುರ್ಕ ಸುರ್ಸ್ತಾವ್ ನಿನ್ನ ಔಷಧಿ ಹಾಕಿದ್ರು. ಏ ಇರಮ್ಮ, ಓಡ್ಬೇಡ ಚಿನ್ನಿ, ನೋಡು ಗಾಡಿಗಳು ಬರ್ತವೆ. ಹಾಯ್ ಮಾಡು. ಏನ್ ಸಕ್ಕದಾಗ್ ಮಾಡ್ತಾರೆ ನೋಡು ಆಯ್ನ.
ಬಂದ್ವಿ, ಯಾರು ಇಲ್ಲ, ಊಟದ ಟೈಮಿಂಗ್ಸ್ ಏನೋ. ಸದ್ಯ ಇದಾರಲ್ಲ, ಅದೇ ಖುಷಿ ಆಯ್ತು ನನಗೆ. ಇಲ್ಲಾಂದ್ರೆ ಪೋಲಿಯೋ ಡ್ರಾಪ್ಸ್ಗೆ ಅಂತ ಎಲ್ಲಿ ಹುಡಿಕೊಂಡು ಹೋಗ್ಬೇಕಿತ್ತು ನಾನು. ಸದ್ಯ ಇದ್ದಾರೆ, ಎಲ್ಲೋ ಆಚೆ ಹೋಗಿರ್ಬೇಕು. ಟ್ರೀಟ್ಮೆಂಟ್ ಅವನಿಗೆ ಚೇರ್ ಮೇಲೆ ಕೂರಿಸಿ.
ಇಲ್ಲಿ ಫೋಟೋ ತಕೊಂತಿದ್ರೆ ತಕೊಳ್ಳಿ. ಮುಂದೆ ಬಾ. ಇಟ್ಕೋ ಇಟ್ಕೋ ಕೈಲಿ ಇಟ್ಕೋ.
ಅದಿದೆ ನಮ್ಮನೇಲೊಂದು ಸೇಮ್. ಹಾಂ, ಇದೆ, ಒರಿಜಿನಲ್ಲೇ.
ಆ ಮಾಡು.
ಜಾಣ ಜಾಣ ಹಾಕ್ಸ್ಕೊಂತಾನೆ ಔಷಧಿ ಎಲ್ಲ.
ನುಂಗು.
ಕೈ ಕೈ ತೋರ್ಸಪ್ಪ ಹಿಂಗೆ. ಹಾಂ, ಹಿಂಗೆ ಕೈ ತೋರ್ಸು.
ಇಂಜೆಕ್ಷನ್ ಹತ್ಕೊಂಡ
ಮೊನ್ನೆ ಡಿಸಪಾಯಿಂಟ್ ಆಗ್ಬಿಟ್ಟ ಅವನು, ಇದು ಹಾಕಿಲ್ಲ ಅಂದ್ಬಿಟ್ಟು.
ಹೌದಾ?
ಹಾಂ, ಸಮಾಧಾನ ಆಯ್ತು ಇವಾಗ.
ಫುಲ್ ಹಾಕೋಣ, ಫುಲ್ ಹಾಕೋಣ. Twenty nail polish.
ನೀನು ತೋರ್ಸಮ್ಮ.
ಸೂಪರ್ ಅಲ್ಲ?
ಆಯ್ತಪ್ಪ. ಹಾಂ, ಕೊಟ್ಬಿಡು, ಡಾಕ್ಟ್ರ್ ಕೊಟ್ಬಿಡು.
ಹೇಳಿ.
ಜಾಣ. ಹಾಂ, ಇಳಿ. ಹಾಂ, ನಿಧಾನ ನಿಧಾನ. ಹಾಂ,
ಅವಳಿಗೆ ಸೂಜಿ.
ಬಾಯ್ ಮಾಡ್ಬಿಡು, ಬಾಯ್.
ಚಿಕ್ಕ ಪಾಪಕ್ಕೆ ಮಾತ್ರ ಬಾಯಲ್ಲಿ ಹಾಕೋದು, ದೊಡ್ಡ ದೊಡ್ಡವ್ರಿಗೆ ಆಗಿದ್ದಾಳಲ್ಲ.
ಕೈ ತೋರ್ಸ, ಎಲ್ಲ ತೋರ್ಸಪ್ಪ. ಹಾಂ, ಹಿಂಗೆ ತೋರ್ಸು.
ಇದು
ಹಾಂ, ಜಾಣ.
ಆ ಥರ ಫುಲ್ ಹಾಕ್ಬಿಟ್ಟೋರ.
ಏ ಇರೋ. ಹಾಂ, ನಿನ್ ತೋರ್ಸಮ್ಮ. ಎಲ್ಲಿ ನಿಂದ? ಮೊನ್ನೆ ಹಾಕ್ಸಿದಲ್ವಾ ಅದಕ್ಕೆ. ಹಾಂ, ನಡೀರಿ ಹೋಗೋಣ.
ಅಲ್ಸಾಗ್ಬಿಟ್ಟೆ.
ಹಾಂ, ನಡೀರಿ. ನೋಡಿ ಬಿಸಿಲು ಸುಟ್ಟೋಗ್ತೈತೆ.
ಏನಪ್ಪ ಬೋಲ್ಟು?
ಎರಡು ಹನಿಗಳ ಪೋಲಿಯೋ ವಿರುದ್ಧ ನಿರಂತರ ಗೆಲುವು.
ಹೌದಾ?
ಪೋಲಿಯೋ ಡ್ರಾಪ್ಸ್ ಹಾಕ್ತೀವಿ ಬನ್ನಿ ಮಕ್ಳನ್ನೆಲ್ಲ ಕರ್ಕೊಂಡು ಅಂತ.
ಹಿಂಗ್ ಹಿಡ್ಕೊಂಡು ಹಾಕ್ತಾರಂತ.
ಹ್ಞೂ ಹೌದು.
ಯಾಕೆ?
ಇಬ್ರಿಗೂ ನೆಗಡಿ ಮಾಡ್ಕೊಂಡಿದ್ದೀರಾ, ನಡೀರಿ ನೀರಲ್ಲಿ ಆಡಿ ಆಡಿ.
ಮಮ್ಮಿ, ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡು ಬಿಟ್ಕೊಳ್ಳೋದು.
ಇದು ಪೋಲಿಯೋ ಡ್ರಾಪ್ಸು ಎಂತ ಮಕ್ಳಿಗೆ ಹಾಕಲ್ಲ ಅಂತಂದ್ರೆ, ಈ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಎಲ್ಲ ಆಗಿರ್ತಾರೆ ನೋಡಿ, ತುಂಬಾ ಇಶ್ಯೂಸ್ ಆಗಿರುತ್ತಲ್ಲ, ತುಂಬಾ ಒಂದು ಹೆಲ್ತ್ ಅಪ್ಸೆಟ್ಸ್ ಆಗಿರುತ್ತೆ ನೋಡಿ, ಆ ಒಂದು ಟೈಮಲ್ಲಿ ಪ್ರಿಕಾಷನ್ಸ್ ತಗೊಳ್ಳಿ, ಮತ್ತೆ ಎಲ್ಲ ಕ್ಯೂರ್ ಆದ್ಮೇಲೆ ಹಾಕ್ತಿವಿ ಅಂತ ಹೇಳ್ತಾರಂತೆ. ನಾನಿವಾಗ ನಮ್ ಇವ್ರನ್ನ ಕೇಳ್ದೆ, ಅವರು ಕನ್ಫರ್ಮ್ ಆಗಿ ಇಲ್ಲ ಹಾಕ್ಸು ಏನು ಆಗಲ್ಲ, ನೆಗಡಿ ಆತರ ಇದ್ರೆ ಎಲ್ಲ ಹಾಕ್ತಾರೆ ಅಂತಂದ್ರು. ಬಟ್ ಮೊನ್ನೆ ಹೋದಾಗ ಹಂಗ್ ಮಾಡ್ಬಿಟ್ರು, ನನ್ಗೂ ಟೆನ್ಷನ್ ಆಯ್ತೋಯ್ತು, ಇದೇನಪ್ಪ ಇವತ್ 24 ಇರ್ತಾರೋ ಹೆಂಗೋ ಅನ್ಕೊಂಡೆ ಹೋದೆ. ಬಟ್ ಇದ್ರು ಹಾಕೊಟ್ರು. ತುಂಬಾ ತೀರಾ ಜ್ವರ ಅಂತೆಲ್ಲ ಇರುತ್ತೆ ನೋಡಿ, ಏನಮ್ಮ ಖರ್ಜೂರ ಇಳಿಯಲ್ಲ ಇವಳಿಗೆ, ತುಂಬಾ ತೀರಾ ಜ್ವರ ಇರುತ್ತಲ್ಲ ಮಕ್ಳಿಗೆ, ಅಂತ ಮಕ್ಳಿಗೆ ಹಾಕಲ್ವಂತೆ. ಆಮೇಲೆ ಈ ಆಂಟಿಬಯೋಟಿಕ್ಸ್ ಎಲ್ಲ ಹಾಕೊಂಡಿರ್ತಾರ ನೋಡಿ, ಆಂಟಿಬಯೋಟಿಕ್ಸ್ ಹಾಕೊಂಡು ಹೋಗಿ ಪೋಲಿಯೋ ಡ್ರಾಪ್ಸ್ ಹಾಕಿ ಅಂತಂದ್ರೆ ಹಾಕಲ್ವಂತೆ. ಇದೆಲ್ಲ ಇದೆಯಂತೆ ರೂಲ್ಸ್ಗಳು, ಇದೆಲ್ಲ ತಿಳ್ಕೊಳ್ಳಿ ಆಯ್ತಾ. ಹಂಗೆ ತೀರಾ ನೆಗಡಿ ಕೆಮ್ಮು ಆತರ ಎಲ್ಲ ಆದ್ರೆ ಓಕೆ, ಪರವಾಗಿಲ್ಲ, ಮ್ಯಾನೇಜಬಲ್ ಅಂತ ಹೇಳಿದ್ರು. ಸೊ ಹಂಗಾಗಿ ಹೋಗಿ ಹಾಕ್ಸ್ಕೊಂಡ್ ಬಂದೆ. ಇವಾಗ ನನಗೆ ಫೈನಲಿ ಸಮಾಧಾನ ಆಯ್ತು, ಇಬ್ರು ಮಕ್ಳಿಗೂ ಪೋಲಿಯೋ ಡ್ರಾಪ್ಸ್ ಹಾಕ್ಸಿದೀನಿ ಅಂತ ಹೇಳಿ. ಇನ್ನೂ ಯಾರೆಲ್ಲ ಹಾಕ್ಸಿಲ್ಲ ದಯವಿಟ್ಟು ನಿಮ್ ಅಕ್ಕಪಕ್ಕ ಎಲ್ಲಾದ್ರೂ ಇರ್ತಾರೆ, ಹೋಗಿ ನೋಡಿ ಹಾಕ್ಸ್ಕೊಳ್ಳಿ, ಮಿಸ್ ಮಾಡ್ಬೇಡಿ ಆಯ್ತಾ. ಚಿನ್ನಿ ಬಾಯ್ಲಿ ಇಸ್ಕೋ ಬಾಯ್ಲಿ, ತೆಗಿ ಗೇಟ್. ಚಿಕನ್ ಆರ್ಡರ್ ಮಾಡಿದ್ದೆ
ಯಾಕೆ?
ತಿನ್ನಕ್ಕೆ, ಇಸ್ಕೋ. ಇವಾಗ ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು ಚಿಕನ್ ತರ್ಸ್ಕೊಂಡೆ ಒಂದ್ ಅರ್ಧ ಕೆಜಿ. ಮಾಮೂಲಿ ಬ್ಲಿಂಕಿಟ್, ಫ್ಲಿಪ್ಕಾರ್ಟ್ ಮಿನಿಟ್ಸ್ ಅಲ್ಲೆಲ್ಲ ಬೇಗ ಬೇಗ ತಂದ್ಕೊಟ್ಬಿಡ್ತಾರೆ. ಇವಾಗ ಒಂದು ಉಪ್ಪು ಖಾರ ಹಾಕ್ತೀನಿ ನಾನು, ಅದನ್ನೇ ಹಾಕೊಂಡು ಅನ್ನಕ್ಕೆ ಚೆನ್ನಾಗಿರುತ್ತೆ ಒಂಥರ. ಅದು ತುಪ್ಪದಲ್ಲೇನೆ ಕರ್ದು, ಏನು ಇಲ್ಲ ಬರೀ ಉಪ್ಪು ಖಾರ ಅದೆಲ್ಲ ನಿಮಗ್ ತೋರ್ಸಿದ್ದೆ ಅನ್ಸುತ್ ನಾನು. ಇವಾಗ ಅದನ್ನೇ ಮಾಡ್ಕೊಂತೀನಿ. ಪುದೀನ ತರ್ಸಿದ್ದೆ, ಇದು 9 ರೂಪಾಯಿ. ತುಂಬಾ ಒಂದ್ ವಾರದವರ್ಗುನು ಎಷ್ಟು ಫ್ರೆಶ್ ಆಗಿರುತ್ತೆ ಗೊತ್ತಾ, ನೀಟಾಗಿ ಡಬ್ದಲ್ಲಿ ಹಾಕಿಟ್ರೆ. ಇದು ಬಂದು ನಂದೂಸು ಫ್ರೆಶ್ ಅಂಡ್ ಹೆಲ್ತಿ, ಚೆನ್ನಾಗಿರುತ್ತೆ. 128 ರುಪೀಸೋ ಏನೋ, ಅಂಗಡಿಗೆ ಹೋದ್ರೆ 120, 120, 10 ರೂಪಾಯಿ ಜಾಸ್ತಿ ಅಷ್ಟೇ ಇಲ್ಲಿ ತರಿಸ್ತೀವಿ ಅಂತಂದ್ರೆ. ಸೊ ಓಕೆ, ನಾನು ಇವಾಗ ಆಚೆ ಎಲ್ಲ ಇಲ್ಲೇ ಪಕ್ಕದಲ್ಲೇ ಚಿಕನ್ ಅಂಗಡಿ ಇರೋದು, ಬಟ್ ಯಾರಪ್ಪ ಹೋಗ್ತಾರೆ ಅಂತ ಅನ್ಬಿಟ್ಟು ನಾನು ಆರ್ಡರ್ ಮಾಡಿದೆ. 10 ನಿಮಿಷದಲ್ಲಿ ಬರುತ್ತಲ್ಲ ಅಂದ್ಬಿಟ್ಟು ಮಕ್ಳನ್ನೆಲ್ಲ ಎಳ್ಕೊಂಡು ಹೋಗ್ಬೇಕು ಅಂತ. ಇವಾಗ ಬೇಗ ಸಿಂಪಲ್ ಆಗಿ ರೈಸ್ ಇಟ್ಬಿಟ್ಟು ಉಪ್ಪು ಖಾರ ಹಾಕೊಂಡು ತಿನ್ನೋದಷ್ಟೆ. ಏ ಯಾಕಮ್ಮ ನೋಡಿ ಅಂಗಡಿ ಇಕ್ಕೊಂಡ್ ಕೂತವ್ರೆ ಗೊಂಬೆಗಳ್ದು. ನೋಡಿ ಗೈಸ್, ಇಂಥ ಮಕ್ಳು ನೋಡಿ, ಕ್ರಯಾನ್ಸ್ ನ ಹಾಕೊಂಡು ಕುಟಾಣಿಲ್ ಹಾಕೊಂಡ್ ಕುಟ್ತಾವ್ನೆ.
ನಾನು ಅಷ್ಟೇ ತಗೊಂಡಿರೋದು.
ಏ ಸುಮ್ನೆ ಇರ್ರಮ್ಮ ನೀವು, ಇಲ್ಲೋಡಿಲೆ ನೋಡಿಲಿ ಹಿಂಗ್ ಹಾಕೊಂಡ್ ಕುಟ್ಟವ್ನೆ ಇಲ್ಲೋಡಿ. ಏನ್ ಚಿನ್ನಿ ಕ್ರಯಾನ್ಸು ಸ್ಕೆಚ್ ಪೆನ್ನು ಎಲ್ಲಾ ಹಾಳ್ ಮಾಡಿ ಬಿಸಾಕಿದೀರಾ ನೋಡಿ ಇಲ್ಲಿ ಇವನ್ ಕತೆ.
ಇವನು ಏನ್ ಗೊತ್ತಾ ಹಂಗೆ.
ಏನ್ ಹಂಗೆ ನೀನ್ ತಗೊಂಬಂದ್ ಕೊಟ್ಟಿದ್ಯಾ, ಅವನ್ನೆಲ್ಲ ಬಿಸಾಕ್ತಾವ್ನ ಈ ತರ ಹಾಳ್ ಮಾಡ್ತಾವ್ನೆ. ಸುಮ್ನೆ ಕೊಡಮ್ಮ ಇಲ್ಲಿ, ಎಲ್ಲಾ ಹಿಂಗೆ ವೇಸ್ಟ್ ಮಾಡ್ಬಿಟ್ಟಿದೀರಾ 4-5 ಪ್ಯಾಕೆಟ್. ಏನಕ್ಕೋ
ಅವನು ಏನೋ ಒಂದ್ ಮಾಡಕ್ಕೆ.
ಅಲ್ಲೋಡ ಎಷ್ಟು ಕೋಪ ಬರ್ಸ್ತಾರೆ ಅಂದ್ರೆ ಅಮ್ಮ, ಓಡು ಅಲ್ಲೋಡು ಅಲ್ಲೋಡು, ಅಡ್ಗುಲಜ್ಜಿಗಳು ಹಿಂಗೆ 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 ಅಡ್ಗುಲಜ್ಜಿಗಳು.
ನೀನು ಮಾಡ್ತಿಲ್ಲ, ಅದಕ್ಕೆ ನಾವು ಮಾಡ್ತಾ ಇದೀವಿ.
ನಾನು ಅಡ್ಗೆದದು ಮಾಡೋದದು, ಈ ತರ ಕ್ರಯಾನ್ಸ್ ಕುಟ್ಟಕಲ್ಲ.
ಕೊಡಿ ನಾನು.
ಏನ್ ನಾನಾ? ಏಯ್ ಕೊಡ ಇಲ್ಲಿ ಸಾಕು,
ನಾನು ಸ್ವಲ್ಪ ಮಾಡ್ತೀನಿ.
ಕೊಡ್ರಿ ಇಲ್ಲಿ. ಏನು ಇವಾಗ ನನ್ ಮಕ್ಳು ಕತೆ. ಒಬ್ಬ ನಮ್ಮಪ್ಪ ಬೇರೆ ಆಚೆ ಹೋಗೋರೆ, ಹುಷಾರಿಲ್ಲ ಅನ್ಬಿಟ್ಟು ಹಾಸ್ಪಿಟ್ಲ್ ತೋರ್ಸ್ಕೊಳಕ್ ಹೋಗೋರೆ. ಎಷ್ಟ್ ಗಂಟೆ ಆಗುತ್ತೋ ಗೊತ್ತಿಲ್ಲ ಬರೋದಿಕ್ಕೆ. ಇವ್ರು ನನ್ಗಿಂಗ್ ಕ್ವಾಟ್ಲೆ ಕೊಡ್ತಾವ್ರೆ. ಇವಾಗ ಚಿಕನ್ ಇಟ್ಟಿದ್ದೀನಿ, ಕ್ವಿಕ್ ಅಂಡ್ ಸಿಂಪಲ್. ನೋಡಿ, ಸ್ವಲ್ಪ ತುಪ್ಪ, ಜಾಸ್ತಿ ತುಪ್ಪ, ಇಷ್ಟೇ ಎಣ್ಣೆ ಹಾಕಿದೀನಿ. ಆಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಚಿಲ್ಲಿ ಪೌಡರು, ಪೆಪ್ಪರ್ ಪೌಡರು ಇಷ್ಟು ಹಾಕಿದೀನಿ ಅಷ್ಟೇ. ಉಪ್ಪು, ಒಂದ್ ಲೆಗ್ ಪೀಸ್ ಬೇರೆ ಹಾಕ್ಬಿಟ್ಟವ್ರೆ. ಏನ್ ನೀರ್ಗೀರೆಲ್ಲ ಏನೂ ಹಾಕಲ್ಲ ನಾನು, ಹಂಗೆ ಬೇಯಿಸ್ಕೊಂತೀನಿ ತಟ್ಟೆ ಮುಚ್ಬಿಟ್ಟು. ನೀರ್ ಹಾಕಿದ್ರೆ ಅದು ಚೆನ್ನಾಗಿರಲ್ಲ, ಅದಕ್ಕೆ.
ನೋಡಿ, 10 ಮಿನಿಟ್ಸ್ಗೆಲ್ಲ ರೆಡಿ ಆಗೋಯ್ತು. ಇವಾಗ ಇಲ್ಲಿ ಗ್ರೇವಿ ಇದೆಯಲ್ಲ, ಅದರಲ್ಲೇ ಅನ್ನ ಕಲಿಸ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಸಂಜೆ ಒಂದು 6:30 7 ಗಂಟೆ ಆಗಿತ್ತು. ಸೊ ನನಗೆ ಈ ಟೀಚರ್ಸ್ ಇದಾರಲ್ಲ, ಅವರು ಯೂನಿಫಾರ್ಮ್ ಸ್ಯಾರೀಸ್ನ ಇಷ್ಟಪಡ್ತಾರೆ ಆ್ಯಂಡ್ ಅದೇ ಥರನೇ ಹಾಕೋಬೇಕು ಅಂತ ಇರುತ್ತೆ. ಹಾಗಾಗಿ ಈ ಸಣ್ಣ ಬಾರ್ಡ್ರಲ್ಲಿ ಯಾವುದಾದ್ರೂ ಸ್ಯಾರೀಸ್ ಇದ್ರೆ ಕಳಿಸಿ ಅಂತ ಹೇಳಿದ್ರು. ಸೊ ಅವ್ರು ಇಷ್ಟೆಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರು. ಅವರು ಸ್ವಲ್ಪ ದೂರ ಇದ್ದಿದ್ರಿಂದ ನಾನು ಕೊರಿಯರ್ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಪೋರ್ಟರ್ ಮಾಡ್ಬಿಡಿ ಅಂತ ಹೇಳಿದ್ರು. ಇದು ನನಗೆ ಝೀರೋ ಇನ್ವೆಸ್ಟ್ಮೆಂಟ್, ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದಾರಲ್ಲ ಅವ್ರ ಕಡೆಯಿಂದ ಬಂದಿದ್ದಂಥ ಆರ್ಡರ್ ಇದು. ಸೊ ಹಾಗಾಗಿ ಎಲ್ಲಾನು ಪ್ಯಾಕ್ ಮಾಡ್ಕೊತಾ ಇದ್ದೆ, ನಿಮಗೂ ಕೂಡ ತೋರ್ಸೋಣ ಅಂತ ಹೇಳಿ. ಬಾಟಲ್ ಗ್ರೀನು, ಪಿಂಕು, ಬ್ಲೂ ಕಲರು ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಲಿ ಸಿಗ್ತಾ ಇದೆ ಸ್ಯಾರೀಸ್ ಮಾತ್ರ. ನಿಮಗೂ ಕೂಡ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ವಾಟ್ಸಪ್ ಮಾಡಿ ಆಯ್ತಾ. ಇದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಪೋರ್ಟರ್ ಕೊಡಬೇಕು. ಏನ್ ವಿತಿನ್ 1 ಅವರ್ 2 ಅವರ್ಸ್ ಆ ಡಿಸ್ಟೆನ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಕ್ಯಾಲ್ಕುಲೇಟ್ ಆಗುತ್ತೆ ಪ್ರೈಸಸ್ಸು. ಆ್ಯಂಡ್ ನಾವು ಹೆಂಗೆ ಅದನ್ನ ಪಾರ್ಸಲ್ ಮಾಡಿ ನೀಟಾಗಿ ಹೆಂಗೆ ಪ್ಯಾಕ್ ಮಾಡಿ ಕೊಡ್ತೀವೋ ಅವ್ರು ಹಾಗೆ ತಗೊಂಡೋಗ್ತಾರೆ. ಅದಕ್ಕೆ ಸ್ವಲ್ಪ ಒಂದು ಪ್ಯಾಕಲ್ಲಿ 3-3 ಸ್ಯಾರಿ ಅಂತ ಹಾಕ್ಬಿಟ್ಟು ಕೊಟ್ಟು ಕಳ್ಸೋಣ ಅಂತ ಹೇಳಿ ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದೆ. ಇವಾಗ ಇತ್ತೀಚೆಗೆ ನನಗೆ ತುಂಬಾನೇ ಏನಂತಾರೆ, ತುಂಬಾ ಒಂಥರ ಬ್ಯುಸಿ ಆಗ್ಬಿಟ್ಟಿದೀನಿ ಕೆಲಸದಲ್ಲಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ ನನಗೆ. ಆ ರೇಂಜ್ಗೆ ತುಂಬಾ ಬ್ಯುಸಿ ಆಗೋಗ್ಬಿಟ್ಟಿದೀನಿ. ಅದ್ರ ನಡುವೆ ನನ್ನ ಮಕ್ಕಳು ತುಂಟಾಟಗಳು ನೀವೇ ನೋಡಿದ್ರಿ. ಅವ್ರನ್ನ ನೋಡ್ಕೊಂಡು ನನ್ನ ಕೆಲಸ ಕಾರ್ಯಗಳನ್ನ ನಾನು ಮಾಡ್ಕೊಂಡು ಇಷ್ಟೆಲ್ಲ ಬ್ಯುಸಿ ಆಗಿರ್ತೀನಿ ಲೈಫಲ್ಲಿ. ಅಟ್ ಲಾಸ್ಟ್ ನೋಡಿ, ಕಂಪ್ಲೀಟ್ ಆಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡೆ ಇವಾಗ ಬಂದ್ರು.
ಜಾಗ ಬಿಡು ಗುಂಡ, ತಗೊಳ್ಳಿ.